ಅಲ್ಲ, ಗುಂಡನಂತಕ್ಕ ಇವತ್ತ ಮಾತಾಡ್ಬಿಡ್ತೀನಿ. ನನಗೆ ಯಾಕೋ ಇವರು ಹೀರೋನ ಕರೆಸಿ ಹೀರೋನ್ ಮಗಳಿಗೆ ನಮ್ಮ ಗುಂಡನ ಮದುವೆ ಮಾಡ್ಬೇಕಂತ ಮಾಡ್ಯಾರಂತ ಕಾಣಿಸ್ತೈತಿ. ಅದಕ್ಕೆ ಅಟ್ಟು ಹೇಳಕತ್ತಿದ್ಲಿಕ್ಕಿ, ಹೀರೋಕ್ ಫೋನ್ ಹಚ್ಚು ಹೀರೋಕ್ ಫೋನ್ ಹಚ್ಚು ಅಂತ ಹೇಳ್ಕಿಸಿಂದ್ರ. ತಡಿ, ಸುಮ್ಮ ಕುಂತ್ರದಾಗೋದಿಲ್ಲ, ಹೆಂಗಾರ ಮಾಡಿ ಗುಂಡಾಗ ಮೊದ್ಲ ಹೇಳ್ಬಿಡ್ತೀನಿ ಮದುವೆ ಆ ಬಡ್ಲಿ ಆಕಿಗತ್ತ ಹೇಳ್ಕಿಸಿಂದ್ರ. ಅಲ್ಲ, ಎಲ್ಲಿ ಕಾಣಲ್ಲ ಏನ ಗುಂಡೆ? ಗುಂಡೆ ಈಕೆ ಯಾಳ ನವ ಮತ್ತೆ ಬಂದ ಬಿಡ್ತಾ ಹಿಂದೆ ನಾ ಗುಂಡನ ಜೊತೆ ಮಾತಾಡೋದ್ರಾಗ. ಗುಂಡು, ಏ ಅಪ್ಪ ಗುಂಡು, ಎಲ್ಲಿದಿ ಬಾರ? ಅಲ್ಲ, ಅಪ್ಪನ ಗತ್ಲೆ ನೋಡು, ಒಟ್ಟು ಹೊರಗ ತಿರುಗ್ತೀನಿ ಅಂತಾನ. ಅಯ್ಯೋ ಏನಮ್ಮ ಹೇಳು. ಅಲ್ಲಲ್ಲ, ಎಲ್ಲಿ ಹೋಗಿ ಅವಾಗ ಹಿಡಿದು ಅದ್ರಾಕತ್ತೀನಿ.
ಇಲ್ಲೇ ಇದ್ನಮ್ಮ, ನಾನು ಫೋನ್ ನೋಡ್ತಾ ಇದ್ದೆ.
ಏ ಪೋನ ಪೋನ ಪೋನ, ಅಲ್ಲ ಇಪ್ಪತ್ನಾಲ್ಕು ಗಂಟೆ ಆದ ಫೋನ ನೋಡ್ತೇನೆ ಒಟ್ಟು. ಇಲ್ಲಿ ಬಾ ಇಲ್ಲಿ, ನೀನಂತಕ ಒಂದಿಟ್ಟು ಮಾತಾಡ್ಬೇಕು, ನಡಿಯಲ್ಲಿ ಹೊರಗೆ ಹೋಗಿ ಮಾತಾಡೋ ನಡಿ.
ಇಲ್ಲೇ ಹೇಳಮ್ಮ, ಹೊರಗೆ ಏನಕ್ಕೆ ಹೋಗ್ಬೇಕು?
ಏ ಯಪ್ಪ, ಅಲ್ಲ ನಿನಗೆ ಒಟ್ಟು ಸೂಕ್ಷ್ಮ ಅರ್ಥ ಆಗೋದಿಲ್ಲನ? ಇಲ್ಲಿ ಬ್ಯಾಡ ಅಂತ ಹೇಳ್ತೀನಿ, ನಿನಗೇನು ಗೊತ್ತೈತಿ? ಅಲ್ಲ, ಇಲ್ಲಿ ಕಿಟಕಿ ಬಾಗ್ಲ ಗಾಡಿ ಎಲ್ಲಕ್ಕೂ ಕಿವಿ ಇರ್ತಾವು, ನಿನಗೇನು ಗೊತ್ತೈತಿ? ನಾ ಏನು ಮಾತಾಡ್ತೀನಿ ಅನ್ನೋದು ಎಲ್ಲ ಕೇಳಿಸ್ಕೊತಾವು. ನಡಿ ಹೊರಗೆ ನಡಿ, ಹೋಗು ನಡಿ, ಹೊರಗೆ ಮಾತಾಡು ನಡಿ.
ಓ ಸರಿ ಆತ್ ಬಾ ಅಮ್ಮ. ಅಮ್ಮ ಹೇಳು, ಬೇಗ ಹೇಳಿ ಏನಂತ, ನನ್ನ ಕೆಲಸ ಇದೆ.
ಅಯ್ಯೇ ಕೆಲಸ ಕೆಲಸ ಕೆಲಸ. ಅಲ್ಲ, ಈ ಸಲ ಕೆಲಸ ಮಾಡೇ ಬಂದಿ ಇಲ್ಲ, ಜರ ಸುಮ್ಮಿರು, ಹೇಳ್ತೀನಂತ. ಹ್ಞೂ, ಯಾವಾಗ ನೋಡಿದ್ರು ಫೋನ್ನಾಗ ಇರ್ತೀವಿ, ಅದು ಏನು ಮಾಡ್ತೀಯ ಏನು ಕತಿಯಪ್ಪ ನೀರ.
ಅಯ್ಯೋ ಅಮ್ಮ, ನೀನು ವಿಷಯ ಮಾತಾಡೋದು ಬಿಟ್ಟು ಬೇರೆಲ್ಲ ಮಾತಾಡ್ತೀಯ ನೋಡು.
ಏ ಅಲ್ಲ ಗುಂಡ್ಯ, ನೀ ಏನು ಮಾತಾಡ್ತೀಯ ಅದು ಭಾಷೆ? ಹಾ, ಆಕಿ ಬಾಜು ಮನೆದಕ್ಕೆ ಮಾತಾಡ್ದಂಗೆ ಮಾತಾಡ್ತೀನಿ ನೀನು. ಅಲ್ಲ, ಒಂದು ಹತ್ತು ವರ್ಷ ಮೂರು ಬಿಟ್ಟು ಹೋಗೋಣ, ಎಲ್ಲ ಮರ್ತಾ ಹೋಗ್ತೀಯೇನು?
ಅಮ್ಮ, ಇವಾಗ ನೀನು ವಿಷಯ ಹೇಳ್ಬೇಕಂತ ಅನ್ಕೊಂಡಿದ್ಯಾ, ಇಲ್ಲ ನಾನು ಮಾತಾಡೋದಕ್ಕೆ ಹೆಂಗೆ ಮಾತಾಡ್ತೀನಿ ಹೆಂಗಿಲ್ಲ ಅಂತ ಕೇಳ್ಬೇಕು ಅನ್ಕೊಂಡಿದ್ಯಾ?
ಏಯಪ್ಪ ಆತ್ ತಗೋ, ಹೆಂಗಾರ ಮಾತಾಡ್ಕೋ. ಈಗ ಇಲ್ಲಿ ಬಾ ಇಲ್ಲಿ, ಆಕಿ ನಿಮ್ಮ ಮಾಯಿ ಏನಾರ ಹೇಳಿಲ್ಲನ?
ಆ ಏನು ಹೇಳ್ತಾಳೆ ನನಗೆ ಏನು ಹೇಳಿಲ್ಲಮ್ಮ, ಯಾಕೆ?
ಅಲ್ಲ, ಅದ ನಿಮ್ಮ ಅತ್ತಿಗೆ ಫೋನ್ ಮಾಡಿದ್ರಲ್ಲ ನಿನ್ನೆ, ನಿಮ್ಮ ಅತ್ತಿಗೆ ಬರಕ್ಕೆ ಹೇಳಿದ್ರಲ್ಲ, ಅದಕ್ಕೆ ಅದ್ರದ್ದು ಏನಾರ ಹೇಳಿದ್ರ ನಿಮ್ಮ ಅಪ್ಪ ಏನಾರ ಹೇಳಿದ್ನ ಹೊರಗೆ ಕರ್ಕೊಂಡೋಗಿ?
ಅಮ್ಮ ಬರೀ ತಲೆ ತಿನ್ನೋ ಕೆಲಸನೇ ಏನಮ್ಮ ನಿಂದು? ಅಲ್ಲ ಏನು ಹೇಳಿಲ್ಲ ಅಂತ ಹೇಳ್ತಿದ್ದೀನಲ್ಲಮ್ಮ. ಅಲ್ಲ ಅಪ್ಪ ಏನು ಹೇಳ್ಬೇಕು ನನಗೆ, ಅಮ್ಮ ಅಜ್ಜಿ ಏನು ಹೇಳ್ಬೇಕು ನನಗೆ? ನನಗೆ ಯಾರು ಏನು ಹೇಳಿಲ್ಲ.
ಏ ನಿನಗಾರ ಒಂದು ಸೂಕ್ಷ್ಮ ಅರ್ಥ ಆಗಲ್ಲ, ಏನು ಅರ್ಥ ಆಗಂಗಿಲ್ಲ. ಹ್ಞೂ ಕೆಲಿ ಕೇಳ್ಕಿಲ್ಲಿ, ಆಕಿ ನಿಮ್ಮ ಅತ್ತಿ ಅದ ಇರವ, ಆಕಿನ ಮಗಳದಾಳಲ್ಲ, ಆಕಿನ ಮಗಳಿಗೆ ನನಗೆ ಕೊಡ್ಬೇಕಂತ ಮಾಡ್ಯಾರ ಇವರು, ಅದಕ್ಕೆ ಅದ್ರದ್ದು ಏನಾರ ಮಾತಾಡಿದ್ರನ ಅಂತ ಕೇಳಕತ್ತೀನಿ.
ಓ ಗಾಡ್ ಅಮ್ಮ, ಅವರು ಅದ್ರ ಬಗ್ಗೆ ಏನು ಮಾತಾಡಿಲ್ಲ, ನೀನು ಸುಮ್ಮನೆ ಇಲ್ಲದೆ ಇರೋದೆಲ್ಲ ಮಾತಾಡಕ್ಕೆ ಹೋಗ್ಬೇಡ.
ಅಯ್ಯಯ್ಯ, ನನ್ನ ಮಾರಾಗ ಮಟ್ಟ ಸಿಗಿಸ್ಲಿ. ಅಲ್ಲ, ನಿನಗೇನು ಗೊತ್ತೈತಿ ಅವ್ರದ್ದು? ಹ್ಞೂ, ನನಗೆ ಹೇಳಕ್ ಬಂದ ಇಲ್ಲಿ, ನನಗೇನು ಮಾತಾಡ್ಬೇಡತ್ತ. ಅಲ್ಲ, ನಾ ಮಾತಾಡ್ಲಾರ್ದ ನೀ ಹುಟ್ಟಿಯನ? ಸುಮ್ ಕುಂದ್ರು, ಹೇಳಕ್ ಬಂದ ನನಗೆ. ಕಿಲಿ ಕೇಳ್ಕಿಲ್ಲಿ, ಅವ್ರ ನಿನಗೆ ಆಕಿನ ತಂದು ಗಂಟು ಹಾಕ್ಬೇಕಂತ ಮಾಡ್ಯಾರ ಅವರು, ಅದಕ್ಕೆ ಅಟ್ಟೆಲ್ಲ ಮಾಡಕತ್ತಿದ್ದಕ್ಕೆ ನಿಮ್ಮ ಮಾಯಿ. ಹ್ಞೂ, ಏನು ದೊಡ್ಡ ನಿನ್ನ ಮ್ಯಾಲ ಕಾಳಜಿ ಇದ್ದವ್ರಂಗೆ ನಾಟಕ ಮಾಡಕತ್ತಾಳಕಿ. ಕೆಲವು ನಾ ಇಲ್ಲಾರ್ದಾಗ ಅವ್ರು ಏನಾರ ಬಂದು ತಲೆ ತುಂಬ್ತಾರ, ತುಂಬಿಸ್ಕೊಬೇಡ ನಾ ಹೇಳತ್ತೀನಿ. ಏನು ಅವ್ರು ಏನಾರ ಬಂದ್ ಕೇಸಿಂದ್ರ ನಿಮ್ಮ ಅತ್ತಿ ಮಗಳಿಗೆ ಮದುವೆ ಆಗತ್ತಂದ್ರ ಒಲ್ಲತ್ ಹೇಳು ನಾ ಹೇಳತ್ತೀನಿ.
ಅಯ್ಯೋ ದೇವ್ರೆ, ಅಲ್ಲಮ್ಮ ನಾನು ಯಾಕಮ್ಮ ಅವಳನ್ನ ಮದುವೆ ಆಗಬೇಕು? ಅಲ್ಲ ನನಗೇನು ತಲೆ ಕೆಟ್ಟಿದ್ಯಾ? ನಾನು ಅವಳನ್ನ ಏನು ಮದುವೆ ಆಗೋದಿಲ್ಲ, ನೀನೇನು ತಲೆ ಕೆಡ್ಸ್ಕೊಬೇಡ ಬಿಡು.
ಕರೇನಲ್ಲ? ಕರೇನ ಆಗುದಿಲ್ಲ?
ಅಯ್ಯೋ ಅಮ್ಮ, ಎಷ್ಟು ಸಲ ಹೇಳ್ಬೇಕಮ್ಮ ನಾನು ನಿನಗೆ, ನಾನು ಆಗೋದಿಲ್ಲಮ್ಮ, ಅವಳನ್ನ ಏನಕ್ಕಮ್ಮ ನಾನು ಮದುವೆ ಆಗಬೇಕು?
ಯಪ್ಪಾ ದೇವ್ರ, ಅಲ್ಲ ನನಗೆ ಇವಾಗ ಹಾಲು ಕುಡ್ದುಟ್ಟು ಸಮಾಧಾನ ಆತ್ ನೋಡ್ಲ. ಹಾಂ, ಅಲ್ಲ ಗುಂಡ್ಯ, ನಾ ಎಲ್ಲಿ ನಿಮ್ಮ ಅಪ್ಪನ ಮಾತು ಕೇಳ್ಕಿಸಿಂದ್ರ ಹ್ಞೂ ಯಪ್ಪ ಅಂತಂತ ಏನು ಅನ್ಕೊಂಡಿದ್ದಲ್ಲ ಯಪ್ಪ. ಹ್ಞೂ, ಯಾಕ ನಿಮ್ಮ ಆಯಿ ನಿಮ್ಮಪ್ಪ ತಡ ಮಾಡ್ಯಾರಪ್ಪ ನಿನ್ನ ಮುಂದೆ ಹೇಳಾಕ? ಇಲ್ಲಾಂದ್ರೆ ನೀ ಬರುತ್ಲಕ್ಕೆ ಕರ್ಕೊಂಡ ಬಂದು ಕುಂದ್ರಸೋರು, ಕುಂದ್ರಸಿಲ್ಲಕ್ಕಿಗಿನ.
ಅಮ್ಮ, ನೀನೇನು ತಲೆ ಕೆಡಿಸ್ಕೋಬೇಡ. ಅವ್ರು ಏನು ಹೇಳಿದ್ರು ನಾನು ಮದುವೆ ಆಗೋದಿಲ್ಲ, ಆಯ್ತಾ?
ಯಪ್ಪ ಇಷ್ಟ ಸಾಕ್ಬಿಡುವಪ್ಪ, ಇಟ್ಟು ಹೇಳಿಯಲ್ಲ ಅಟ್ಟು ಸಾಕ್ಬಿಡು. ನನಗೆ ನಿನ್ನ ಮೇಲೆ ನಂಬಿಕೆ ಐತ್ಲೆ ಗುಂಡೆ, ನೀ ಆಗುದಿಲ್ಲ ಅಂತ ನಂಗೆ ಗೊತ್ತೈತಿ, ನೀ ಆಗುದಿಲ್ಲ ಬಿಡು.
ಅಮ್ಮ ಪ್ಲೀಸ್ ಅಮ್ಮ, ನೀನೆಲ್ಲರ ಮುಂದೆ ನನ್ನ ಗುಂಡೆ ಗುಂಡೆ ಅನ್ನಕ್ಕೆ ಹೋಗ್ಬೇಡ. ನನಗೆ ಹೆಸರಿಟ್ಟು ಕರಿಯಮ್ಮ. ಏನಮ್ಮ ಅದು ಗುಂಡೆ ಗುಂಡೆ ಅಂತ? ಅಲ್ಲ, ನಾನು ಸಾಫ್ಟ್ವೇರ್ ಇಂಜಿನಿಯರ್ ಇದ್ದೀನಮ್ಮ ಇವಾಗ. ನೀನು ಏನಮ್ಮ ನೀನು?
ಅಯ್ಯ ಬ್ರಾಣಿನ ಕೊಡೋಕೆ ಹಾಟೆ ನಿಂದೇನು ತಂದಿದಿ? ಹಾಂ ಇಂಜಿನಿಯರ್ ಇಂಜಿನಿಯರ್ ಯಾ ಸುಡುಗಾಡು ಇಂಜಿನಿಯರ್ ಆದ್ರೇನು ನನಗೇನಾದ್ರೇನು, ನೀನು ಗುಂಡೆ ಗುಂಡೆನೆ. ಹ್ಞೂ ಬಂದಾನಿಲ್ಲ ನಮ್ಮ ಮುಂದೆ ಹೇಳಕ್ಕೆ. ಹ್ಞೂ ಸುಂಬ ತಕೊಂಡ್ ಬರ್ತಿದ್ದಿಲ್ಲ ಹೋಗುವಾಗ, ಈಗ ಏನದಂದ್ರೆ ನಾಟಕ ಮಾಡಕ್ಕೆ ಬಂದಾನ. ಈಗ ನಾ ಹೇಳಿದ್ದು ನೆನಪಿನಾಗ ಇಟ್ಕೋ ಅಟ್ಟ. ನೀ ಅದು ಇದು ಊರು ಸುಸಾಬ್ರಿ ನನಗೆ ಹೇಳಕ್ಕೆ ಬರಬೇಡ ಏನು. ನಾ ಹಿಂಗೆ ಕರೆಯಕ್ಕೆ ಎಲ್ಲರೂ ನಿಮ್ಮ ಆಯಿ ನಿಮ್ಮ ಅಪ್ಪ ಮಾಡಿ ನನಗೆ. ನೀವು ಅವ್ರು ಹೇಳ್ದಂಗೆ ಕೇಳ್ತಾರ ತನ ನಾನು ಹೇಳ್ದಂಗೆ ಕೇಳ್ತೀನಿ ಅಂತ ಮಾಡಿ ಏನ ಅವೆಲ್ಲ ನನ್ನ ಮುಂದೆ ಹೇಳಕ್ಕೆ ಬರಬೇಡ. ಈಗ ತಲೆಗಿಟ್ಕೊ ನೋಡು, ನೀ ಒಂದ ಇವಾಗ ನನ್ನ ಮುಂದೆ ಮದುವೆ ಆಗುದಿಲ್ಲ ಅಂತ ಹೇಳಿ ಆಮೇಲೆ ನಿಮ್ಮ ಆಯಿ ನಿಮ್ಮ ಅಪ್ಪ ಬಂದು ಹೇಳೋಣ ನಾ ಅಕ್ಕಿನ ತಂದಿ ನೋಡು ಮತ್ತ. ಹ್ಞೂ ಆಮೇಲೆ ಅಷ್ಟ ಮತ್ತ.
ಅಯ್ಯೋ ಸರಿ ಬಿಡಮ್ಮ, ಆಯ್ತು ಬಿಡು. ಹೋಗ್ಲಾ ನಾನು? ಸ್ವಲ್ಪ ಕಾಲ್ ಬರ್ತಾ ಇದೆ ನನಗೆ.
ಅಯ್ಯೇ ಮಣಸ ಕಾಲು ಹುಟ್ಟಿದಾಗ ಬಂದವಲು ಈಗೇನು ಕಾಲು ಬರ್ತಾವು?
ಓ ಗಾಡ್ ಅಮ್ಮ, ಕಾಲ್ ಅಂದರೆ ಆ ಕಾಲಲ್ಲಮ್ಮ, ಫೋನ್ ಅಮ್ಮ, ಫೋನ್ ಬರ್ತಾ ಇದೆ.
ಏ ಆಯ್ತು ತಗೋ ಯಪ್ಪ, ಹೋಗು. ಅದೇ ಅಂತ ಕಾಲ ಪೋಲ ಹೋಗು. ಯವ್ವ ನನಗರ ಸಮಾಧಾನ ಆಗ್ಯದ, ಅಟ್ಟ ಸಾಕು. ಅಂದ್ರೂ ಇವರು ಹೇಳಕ್ಕಾಗಲ್ಲ, ಇವ್ರ ಮ್ಯಾಲ ಒಂದು ಕಣ್ಣು ಇಡ್ತೀನಿ ನಾನು, ಬಿಡೋದಿಲ್ಲ. ಅಲ್ಲ ಈ ಗಾಡಿ ನೋಡಿ ಯಾವಾಗ ಬಿಸಿಲಾಗ ನಿಂದಿರ್ಸಿರ್ತಾರ, ಒಂದಿಟ್ಟು ಒಳಗೆ ನಿಂದಿರ್ಸಂದ್ರೆ ನಿಂದ್ರಸಂಗಿಲ್ಲ ನೋಡು. ವೈನಿ ಆರಾಮಿದ್ದೀರೇನ್ರಿ? ಅಯ್ಯವ್ವ ಅಲ್ಲ ಇರವ ನೀನಾ? ಅಲ್ಲ ನೀ ಯಾಕೆ ಇಡ್ತಾಗ? ಏವ ವೈನಿ, ಅಲ್ಲ ಇಟ್ಟು ಮುದುಕರಾದ್ರೆ ನಿಮ್ಗೆ ಏನೋ ಬುದ್ಧಿ ಬಂದಿಲ್ಲನ್ರಿ? ಅಲ್ಲ ಮನೆ ಬಂದವರಿಗೆ ಒಳಗೆ ಬರ್ರಿ ಅಂತ ಕರೆದ್ಬಿಟ್ಟು ಈಗ ಯಾಕೆ ಬಂದಿ, ಇಟ್ಟತ್ನಾಗ ಯಾಕೆ ಬಂದಿ ಅಂತ ಕೇಳ್ತೀರಲ್ರಿ ನೀವು? ಅಲ್ಲ ನನ್ನ ತವ್ರ ಮನೆ ಬರಾಕ ನಾ ಯಾರಿಗೆ ಯಾಕೆ ಕೇಳನ್ರಿ? ಅಯ್ಯಯ್ಯ ಹಂಗಲ್ಲ ಇರವ, ಅಲ್ಲ ಅದು ಇಟ್ಟತ್ನಾಗ ಬಂದಿಯಲ್ಲ, ಒಬ್ಬಕ್ಕೆ ಬೇರೆ ಬಂದಿದಿ. ಹ್ಞೂ ಎಲ್ಲಿ ಒಬ್ಬಕ್ಕೆ ಬಂದಿಯೇನ? ಯಾರು ಬಂದಿಲ್ಲೇನ? ಯಾರು ಯಾಕೆ ಬಂದಿಲ್ರಿ? ನನ್ನ ಮಗಳು ಬಂದಾಳ್ರಿ. ಹ್ಞೂ ನಾನು ನನ್ನ ಮಗಳು ಬಂದೀವಿ. ನನ್ನ ಮಗಳಲ್ಲಿ ಆಕಿಂದ ಯಾರ ಗೆಳತಿಗೆ ಸಿಕ್ಕಳತ್ತ ಮಾತಾಡಕತ್ತಾಳ ಬರತ್ತಾಳ್ರಿ, ನಾನು ಹಂಗೆ ಬಂದೆ. ಅಯ್ಯಯ್ಯ ಹೌದನಾ? ಅಲ್ಲ ಮಗಳಿಗೆ ಕರ್ಕೊಂಡ್ ಬಂದೇನ ಯಾಕ ಈಗ? ಅಯ್ಯ ಅವ ಫೋನ್ ಮಾಡಿದ್ರಿ ಮುಂಜಾನೆ, ಬಾ ಒಂದಿಷ್ಟು ಕೆಲಸ ಐತಿ ಅಂದಿದ್ರು, ಅದಕ್ಕೆ ಕರ್ಕೊಂಡು ಬಂದೇನ್ರಿ. ಯವ್ವ ಅಲ್ಲ ಮುದುಕಿ, ಹಾ ಎಷ್ಟು ಬರಿ ಕಾಳು ಹುಡುಕಿ, ನನಗ ಗೊತ್ತಿಲ್ಲಾರ್ದಂಗೆ ಫೋನ್ ಮಾಡಿಕಿನ್ ಕರ್ಸೇ ಬಿಟ್ಟಾಳ ಹುಡುಕಿ. ಕರ್ಸ್ಲಿ ಕರ್ಸ್ಲಿ, ಯಾವಾಕೆ ಬಂದ್ರೆ ಏನೈತಿ, ನನ್ನ ಮಗ ಮದುವೆನೇ ಆಗಲ್ಲ ಅಂತ ಹೇಳ್ಯಾನ. ಹ್ಞೂ ವೈನಿ ಇಲ್ಲೇ ಅದಿರಿ, ಎಲ್ಲಾರು ಹೋದ್ರಿ? ಯವ್ವ ಇಲ್ಲೇ ಅದೀನಿ ಯವ್ವ, ನಡಿ ನಡಿ ಒಳಗೆ ನಡಿ ಬಾ. ಅಂದಂಗ ಎಲ್ರಿ ಪ್ರವೀಣ್ ಕಾಣಲಾಗೇನಲ್ಲ, ಪ್ರವೀಣ್ ಬಂದಾನಂತ? ಅಯ್ಯ ಬಂದಾನವ. ಹ್ಞೂ ಆಗಾಯ್ಕೆ ನಿಮ್ಮವ್ ಸುದ್ದಿ ಮುಟ್ಸಿಬಿಟ್ಲ ನಿನಗ? ಅಯ್ಯ ಅಲ್ಲ ಅದ್ರಾಗ ಏನೈತ್ರಿ ಸುದ್ದಿ ಮುಟ್ಸಕ? ನಿನ್ನೆ ಫೋನ ಮಾತಾಡಕತ್ತಿದ್ವಿ, ಅದಕ್ಕೆ ಇವತ್ತು ಪ್ರವೀಣ್ ಬಂದಾನವ ಅಂತ ಹೇಳ್ದಳ್ರಿ, ಅದ್ರಾಗ ಏನೈತಿ? ಆತ ಆತ್ ತಗೋರ್ವಾ, ನಡಿ ಒಳಗೆ ನಡಿ ಬರ್ತೀನಿ. ಯವ್ವ ನಿಂದ್ರ ಅಂತ ಹೇಳಿ ನೀ ಹಂಗ ಬಂದಿಯಲ್ವೇ ಯವ್ವ ನೀ? ಅಯ್ಯ ನಾನು ಬರ್ತೀನಿ ಅಂತ ಹಂಗ ಬಂದೆ, ವೈನಿ ಕಂಡ್ರೆ ಹೊರಗೆ ನಿಂತಿದ್ರು, ಅದಕ್ಕೆ ವೈನಿ ಮಾತಾಡ್ಸಿದ್ರ ಅಂತ ಹೇಳಿ ಹಂಗ ಬಂದೆ. ಬಾ ವೈನಿ ನಿಮ್ಮ ನಿಮ್ಮ ಅತ್ತೆ ನೋಡಿ ನಮಸ್ಕಾರ ಮಾಡ್ಬಾರಿ ಮತ್ತೆ. ಅಯ್ಯಯ್ಯವ ಇರ್ಲಾಕ್ ಬಿಡು ಅಯ್ಯವ್ವ. ಹ್ಞೂ ಏ ಮಮ್ಮಿ ಸುಮ್ಕಂದ್ರೆ ಯಾರು ನಮಸ್ಕಾರ ಮಾಡ್ತಾರೆ? ಅತ್ತೆ ಆರಾಮ? ಹ್ಞೂನವ್ವ ಆರಾಮಿದ್ದೀನಿ ನೋಡು. ಹ್ಞೂ ನೀ ಆರಾಮಿದ್ಯೇನ? ಹ್ಞೂ ಆರಾಮಿದ್ದೀನಿ ಅತ್ತೆ. ಮಾವೆಲ್ಲನ್ರಿ ಕಾಣಲಾಗೇನಲ್ರಿ ಮಾಮ ಆಯಿ ಎಲ್ಲ ರೀ? ಅಯ್ಯ ಒಳಗಿರ್ಬೇಕು ನಡಿ, ಬರ್ತಾರ ನಡಿ. ಯವ್ವ ರಾಣಿ ರಾಣಿ ಬಂದೇನ? ಬಾ ಬಾ ಬಾ. ಹ್ಞೂ ಬಂದಾಳ್ರಿ ನಿಮ್ಮ ರಾಣಿ. ಅಲ್ರಿ ಅತ್ತಿ ಯಾವಾಗ ಫೋನ್ ಹಚ್ಚಿದ್ರಿ ಇರವ್ ನೀವು? ಅಲ್ಲ ನನಗೆ ಒಂದು ಮಾತು ಹೇಳೇ ಇಲ್ಲ ಇರವ್ ಕರೆಸ್ತೀನಿ ಅಂತ ಹೇಳಿ. ಅಯ್ಯ ನನ್ನ ಕುಟ್ಟ ಹೇಳಿ. ಅಲ್ಲ ನಿನಗೆ ಎದಕ್ಕೆ ಹೇಳ್ಬೇಕು? ನನ್ನ ಮಗಳಿಗೆ ನಾ ಕರೆಸ್ಲಿಕ್ಕೆ ನಿನಗೆ ಹೇಳ್ಬೇಕನ ನಾನು?
ಹಂಗಲ್ರಿ, ನೀವು ಪ- ಯಾವಾಗೂ ಫೋನ್ ಹಚ್ಚಿದ್ರೆ ನಂಗೆ ಹೇಳ್ತಿದ್ರಿ, ಅದಕ್ಕೆ ಫೋನ್ ಹಚ್ಚಿದ್ರು ಹೇಳಿಲ್ಲಲ್ಲ, ಅದಕ್ಕೆ ಕೇಳತ್ತಿದ್ರಿ ನನ್ನ. ಹ್ಞೂ ಅಂದಂಗೆ ಈಗ ಎದಕ್ಕೆ ಕರ್ಸಿರಿ ಹೀರೋಗ? ಅಲ್ಲ, ನಾ ಎದಕ್ಕಾರ ಕರೆಸ್ತೀನಿ, ಎದಕ್ಕಾರ ಬಿಡ್ತೀನಿ. ಹಾಂ, ನಿನ್ನ ಗಂಡ ಕರ್ಸಂದನ ಕರ್ಸೀನಿ. ಅದು ತಗೊಂಡು ನೀ ಏನು ಮಾಡಕ್ಕಿದ್ದೀದಿ? ನಿಂದ ಎಟ್ಟೈತಿ ಕಸ ಮೊಸರು ಮಾಡೋದು ಅಟ್ ಮಾಡಿ ಹೋಗಿ ಒಳಗೆ ಹೋಗಿ. ಬಂದಾಳ ಇಲ್ಲಿ, ಅದಕ್ಕೆ ಕರ್ಸಿರಿ ಅದಕ್ಕಿಲ್ಲ. ಅಲ್ಲ, ಬಂದವ್ರಿಗೆ ಒಳಗೆ ಕರ್ಕೊಂಡು ಹೋಗೋದು ಬಿಟ್ಟು ಇಲ್ಲ ನಿಂತು ಮಾತಾಡ್ಸಕತ್ತಿ, ಯಾವಾಗ ಹಿಡ್ದಾಯ್ತು? ಹಾಂ, ಒಳಗೆ ಕರಿಬೇಕನ್ನಟ್ಟು ಇದು ಇಲ್ಲ ನಿನಗೆ? ಅಯ್ಯ, ನಾ ಕರ್ದೀನಿ ಆಕಿನ ಬಂದಿಲ್ಲ, ನಾ ಏನು ಮಾಡಂದಿ? ಯಾಕ ಇರವ ಕರ್ದಿಲ್ಲ ನಾನು? ಏ ಯವ್ವ, ಕರ್ದರ್ ಬಿಡು. ಹ್ಞೂ, ಅದಾಗ ಹೋಗಕತ್ತಿದ್ವಿ, ಅಡ್ತಿಗೆ ರಾಣಿ ಬಂದ್ಲು, ಅದಕ್ಕೆಲ್ಲ ನಿಂತಿದ್ದೆ. ಹ್ಞೂ, ಆತ ಆತ ಹೇಳು, ಹೋಗು ಹೋಗು, ಒಂದಿಟ್ಟು ಚಾ ಹಾಕಿ ಇಡು ಇಡು. ಪಾಪ ಈಗ ಬಂದಾರ ಅವ್ರು ಬಿಸಿಲಂದು, ಹೋಗು. ಹ್ಞೂ, ಆತ್ ತಗೋರಿ, ಮಾಡ್ತೀನಿ ತಗೋರಿ. ನಡಿಯ ಇರವ, ನಡಿ ಒಳಗೆ ನಡಿ. ನಾ ಎಲ್ಲ ಕರ್ಕೊಂಬರ್ತೀನಿ ಹೋಗು. ನೀ ಏನು ಇವಾಗ ಕರೆಯೋದು ಬೇಕಾಗಿಲ್ಲ, ನಾ ಕರ್ಕೊಂಬರ್ತೀನಿ ಹೋಗು. ಆಯ್ತು ತಗೋರಿ, ಕರ್ಕೊಂಡು ಬರ್ರಿ. ಏ ಬಾ ಗಾ ಇರವ, ನಾ ಹೇಳಿದೆಲ್ಲ ನೆನಪೈತಿಲ್ಲ ಫೋನ್ಯಾಗ? ಹ್ಞೂ ಹ್ಞೂ, ನೆನಪದ್ ಬಿಡು ಬೇವ, ನೆನಪದ. ಅಲ್ವೇ, ಆ, ನೀ ಏನ ಮದುವೆ ಮಾಡ್ಬೇಕು ತನಕತ್ತಿ ಖರೆ. ಅಲ್ಲವ, ಗುಂಡು ಒಪ್ಕೋಬೇಕಲ್ಲವ? ಅವ ಮೊದ್ಲ ಈಗ ಮನಾರ ಪ್ಯಾಟಾಗಿದ್ದ ಸಾಲಿ ಕಲ್ತು ದೊಡ್ಡ ನೌಕರಿ ಮಾಡವನ, ಮತ್ತೆ ನಮ್ಮ ಮಗಳಿಗೆ ಒಪ್ಕೋಬೇಕಲ್ಲವ? ಯವ್ವ, ನನಗ ಮದುವೆ? ಹ್ಞೂನ ಬಂಗಾರಿ, ನಿನಗ. ಅಲ್ಲ, ಆ, ನೀ ಹುಟ್ಟಿದಾಗ ಹೇಳಿದ್ ನಾನು ನಿಮ್ಮ ತಾ ಅಣ್ಣಾಗ, ಆ, ಗುಂಡ್ಯಾಗ ನನ್ನ ರಾಣಿನ ತಗೋಬೇಕು ನೋಡತ್ ಹೇಳಿದ್ ನಾನು. ಹ್ಞೂ ಅಂದ ನಿಮ್ಮ ಅಣ್ಣ. ಅವಾಗೇ ಹ್ಞೂ ಅಂದಾನ, ಈಗ ಹ್ಞೂ ಅನ್ನಂಗಿಲ್ಲನ? ನಾ ಎಲ್ಲ ಮಾತಾಡ್ತೀನಿ, ನೀ ಸುಮ್ ಕುಂದ್ರು ನೋಡಿ ಏನು. ಆ ತೋರ್ಬಾ, ನಿನ್ನ ಇಷ್ಟ ನೋಡು. ಹ್ಞೂ, ಒಪ್ಕೊಂಡ್ರ ಮಾಡಿ, ವಲ್ಲಂದ್ರ ಬಿಡ್ರಿ, ನಮ್ಗೆ ಏನದೇನಿಲ್ಲ. ಮತ್ತೆ ನೀ ಬಾಂದಿ ಬಂದೀನಿ, ನೋಡೋಣ ತಗೋ. ಅವ ಒಪ್ಕೋಬೇಕಲ್ಲಮ್ಮ ಪಾಪ, ಎಲ್ಲಾರ್ದು ಇದು ವೈಕಿಸಿ ಅವ್ನ ಮೇಲೆ ಹಾಕಬೇಕು. ಏ ನೀ ಸುಮ್ ಕುಂದ್ರೆ ನಿಂಗೇನು ಗೊತ್ತಾಕತಿ? ಹ್ಞೂ, ಅಲ್ಲ, ಹುಟ್ಟಿದಾಗ ಹೆಸರಿಟ್ಟಿನಿ, ಈಗ ತಗೊಳ್ಳಿಲ್ಲ ಅಂದ್ರೆ ಹೆಂಗೆ? ಎಲ್ಲ ತಗೋತಾನ ನಿಮ್ಮ ಅಣ್ಣೆಲ್ಲ ಹ್ಞೂ ಅಂತಾನ, ನೀ ಸುಮ್ ಕುಂದ್ರು ನೋಡಿ. ಆತ್ವಾ, ಅಣ್ಣೇನ ಹ್ಞೂ ಅಂತಿರ್ಬೇಕ್ರೆ, ವೈನಿ ಯಾಕೆ ಹ್ಞೂ ಅಂತಾಳು? ಮೊದ್ಲಾಕಿ ನನ್ನ ಕಂಡ್ರಾಗೋದಿಲ್ಲ ಅಂತದ್ರಾಗ ನನ್ನ ಮಗಳಿಗೆ ತನ್ನ ಸುಶಿ ಮಾಡ್ಕೋತಾಳ ನಕಿ. ಯಾಕ ಯಾಕೆ ಮಾಡ್ಕೊಳ್ಳೋದಿಲ್ಲ? ಅಲ್ಲ, ಆಕಿಂದ ಏನೈತಿದ್ರಾಗ ಮಾಡ್ಕೊಳ್ಳೋಲ್ಲ ಅನ್ನಕ? ನನ್ನ ನಿಮ್ಮ ಅಣ್ಣ ಒಪ್ಕೊಂಡ್ರೆ ಮುಗೀತು, ಅಲ್ಲಿ ಏನು ಯಾರು ಒಪ್ಕೊಳ್ಳೋದು ಜರೂರತ್ತಿಲ್ಲ. ನೀ ಸುಮ್ ಕುಂದ್ರ ನೀ, ಎಲ್ಲ ಒಪ್ಪಿಸ್ತೀನಿ ನಾನು. ಅಣ್ಣಗ ಅಣ್ಣ ಒಪ್ಕೊಂಡ್ರೆ ಮುಗೀತು. ಯವ್ವ ರಾಣಿ, ನಿನಗೆ ಒಪ್ಪಿಗೆ ಅದಿಲ್ವಾ? ಗುಂಡು ಗುಂಡು ಮಮ್ಮ ಮದುವೆ ಹಾಕಿಲ್ಲ ನೀನು? ಹ್ಞೂ ಆಯಿ, ನೀ ಹೆಂಗೆ ಹೇಳ್ತಿದ್ದೆ ಹಂಗೆ. ಹ್ಞೂ ನೋಡು, ನಮ್ಮವ್ವ ಎಷ್ಟು ಶಾಣೆ ಐತೆ ನೋಡು. ಅಲ್ಲ, ಆಯಿ ಹೇಳಿದ ಮಾತಿಗೆ ಒಂದು ಮಾತಿಗೆ ಒಲ್ಲ ನಂಗಿಲ್ಲ ನೋಡು. ಹಾಂ, ಹಿಂಗಿರ್ಬೇಕು ಮತ್ತೆ. ಅಲ್ಲ, ಮತ್ತೆ ನಿನ್ನ ಗಂಡಗೂ ಕರ್ಕೊಂಡು ಬಂದಿದ್ದಲ್ಲ, ಕರ್ಕೊಂಡು ಬಂದಿಲ್ಲನ? ಏ ಇವನ ಹೇಳಿನ್ ಬೇ, ಹ್ಞೂ ಹಿಂಗೆ ಹಿಂಗೆ ಅಂದಾರ್ರಿ ಅವ್ವ ಅಂತಂದೆ. ಅದಕ್ಕೆ ಅವರು ಆತ ನೀನ ಹೋಗ್ಬಾ, ನೀನ ಒಪ್ಕೋರ್ ಒಪ್ಕೊಲಿ, ಅವ ಒಪ್ಕೊಂಡ್ರೆ ಮುಂದಿನ ಮಾತಾಡ ಮತ್ತೆ. ಈಗ ಸುಮ್ಮನೆ ನಾ ಬಂದೆ ಅಂದ್ರೆ ಅದು ಚಲೋ ಅನ್ಸಂಗಿಲ್ಲ ಅಂತ ಹೇಳಿ ಅಂದ್ರೆ ಅವರು. ಅದಕ್ಕೆ ನಾನು ಒಬ್ಬಕ್ಕೆ ಬಂದೆ. ಹ್ಞೂ ಆತು, ಇರ್ಲಾಕ್ ಬಿಡು, ಬೇಷ್ ಮಾಡಿ ತಗೋ. ಹ್ಞೂ, ಅದ್ರಾಗ ಏನೈತೆ, ಮುಂದಿನ ಸಲ ಬರ್ಲಾಕ್ ತಗೋ. ಹ್ಮ್, ನಡಿ, ನೀ ಒಳಗೆ ನಡಿ, ನಾ ಬರ್ತೀನಂತ. ಹ್ಞೂ ಆತು ಬೇವ, ಬಾ ಬಾ.